ಎಲ್ಲರಿಗೂ ನಮಸ್ಕಾರ. ಈ ದಿನ GHPS Devareddihalli ಶಾಲೆಯ ಶಿಕ್ಷಕರು ಹಾಗೂ ಮಕ್ಕಳು ಬೆಳಗ್ಗೆಯೇ ಗೌರಸಮುದ್ರ ಮಾರಮ್ಮನವರ ದೇವಸ್ಥಾನಕ್ಕೆ ಪಿಕ್ನಿಕ್ ಹೊರಟೆವು. ದಾರಿಯಲ್ಲಿ ಮಕ್ಕಳು ಉಲ್ಲಾಸ ಉತ್ಸಾಹದಿಂದ ಬಸ್ಸಿನಲ್ಲಿ ಹಾಡುತ್ತಾ ಕುಣಿಯುತ್ತಾ ದೇವಸ್ಥಾನವನ್ನು ತಲುಪಿದರು. ತಲುಪಿದ ಕೂಡಲೇ ಭಕ್ತಿಯಿಂದ ಮಾರಮ್ಮ ದೇವರ ದರ್ಶನವನ್ನು ಪಡೆದು ಆಶೀರ್ವಾದವನ್ನು ಪಡೆದು ಆ ನಂತರ ಆವರಣದಲ್ಲಿ ಕುಳಿತು ಒಂದಷ್ಟು ಹಾಡುಗಳನ್ನು ಹಾಡಿದರು. ಆನಂತರ ದೇವಸ್ಥಾನದ ಮುಂಭಾಗದಲ್ಲಿ ಒಂದಷ್ಟು ಫೋಟೋಗಳನ್ನು ತೆಗೆದುಕೊಂಡರು. ಅಲ್ಲಿಂದ ಮುಂದೆ ಅಂಗಡಿ ಮುಂಗಟ್ಟುಗಳಲ್ಲಿ ಮಕ್ಕಳೆಲ್ಲರೂ ತಮಗಿಷ್ಟವಾದ ತಿನಿಸುಗಳನ್ನು ಕೊಂಡರು. ಆನಂತರ ಮುಂಭಾಗದಲ್ಲಿ ಹಸಿರು ವಾತಾವರಣದಲ್ಲಿ ತಮಗೆ ಯೋಗ್ಯವಾದ ಸ್ಥಳವನ್ನು ಆರಿಸಿಕೊಂಡು ಊಟ ಮಾಡಲು, ಆಟ ಆಡಲು ಆ ಸ್ಥಳವನ್ನು ಸ್ವಚ್ಛ ಮಾಡಿಕೊಂಡರು. ಆ ನಂತರ ಚಿಕ್ಕ ಚಿಕ್ಕ ಆಟಗಳಾದ ಹಗ್ಗಜಗ್ಗಾಟ, ಓಟದ ಸ್ಪರ್ಧೆ, ಥ್ರೋಬಾಲ್, ಕ್ರಿಕೆಟ್ ಹೀಗೆ ಎಲ್ಲ ಆಟಗಳನ್ನು ಆಡಲು ಪ್ರಾರಂಭಿಸಿದರು. ಎಲ್ಲರೂ ಖುಷಿ ಖುಷಿಯಾಗಿ ಸಮಯವನ್ನು ಕಳೆಯುತ್ತಾ ಇದ್ರು.
Check the mic and make sure it sound right, boy.
ನಾನು ಮಕ್ಕಳೊಂದಿಗೆ ಕ್ರಿಕೆಟ್, ಥ್ರೋಬಾಲ್ ಆಟಗಳನ್ನು ಆಡಿದೆ. ಅವರು ಬೀಸುತ್ತಿದ್ದ ಪ್ರತಿ ಬಾಲಿಗೂ ನಾನು ಬ್ಯಾಟನ್ನು ಎತ್ತಿ ಹೊಡೆದಾಗ ಮಕ್ಕಳು ಕುಣಿದು ಕುಪ್ಪಳಿಸುತ್ತಿದ್ದರು. ಅದನ್ನು ನೋಡಿ ನನಗೆ ಮತ್ತಷ್ಟು ಖುಷಿಯಾಗುತ್ತಿತ್ತು. ನಂತರ ಊಟದ ಸಮಯ. ಮಕ್ಕಳು ತಾವು ತಂದಿದ್ದ ಪೊಟ್ಟಣಗಳನ್ನು ತೆಗೆದು, ಅಂದರೆ ಚಪಾತಿ, ದೋಸೆ, ಮಿಠಾಯಿ, ಕೇಸರಿ ಬಾತ್ ಹೀಗೆ ವಿಧ ವಿಧವಾದ ರುಚಿ ರುಚಿಯಾದ ತಿಂಡಿಗಳನ್ನು ಮಕ್ಕಳು ತಂದಿದ್ದರು. ಅವುಗಳನ್ನೆಲ್ಲ ಸೇವಿಸ್ತಾ ಅವರ ಜೊತೆಗೆ ನಾವು ಸಹಿತ ನಾವು ತಂದಿದ್ದ ಊಟವನ್ನು, ಅಂದರೆ ಪಲಾವ್, ಪಾಯಸ, ಮೆಣಸಿನಕಾಯಿ ಬಜ್ಜಿಯನ್ನು ಸೇವಿಸಿದೆವು. ನಮ್ಮ ಅಡುಗೆಯವರು ತುಂಬ ರುಚಿಯಾದ ಅಡುಗೆಯನ್ನು ಮಾಡಿಕೊಟ್ಟಿದ್ರು ನಮಗೆ. ಆನಂತರ ಮಕ್ಕಳೊಂದಿಗೆ ಹೊರಡಲು ಸಿದ್ಧವಾದೆವು.